ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ನೀವು ಈ ಕಡೆ ಕೇರಳ ಸುತ್ತಾಡಿದ್ದೀರಾ, ಅಪ್ ಟು himalaya ದ ಬಗ್ಗೆನೂ ಲಾಸ್ಟು ಇಯರ್ ಓಡಾಡ್ಕೊತ ಒಂದಷ್ಟು ವಿಚಾರಗಳು ಮಾತಾಡ್ಕೊತ ಅಲ್ಲಿಂದ ನದಿ ಸ್ನಾನಗಳು ಇವೆಲ್ಲ ಒಂದಷ್ಟು ನೀವು ಆಲ್ಮೋಸ್ಟು ಸಂಚಾರ ತುಂಬ ಇಟ್ಕೊಂಡಿದ್ದೀರಾ.
ಹಾಂ, ಮಾಡಿದ್ದೀವಿ, ಹೌದು, ಖಂಡಿತ.
ಸೊ ನಮ್ಮ ಸೌತು ಈ ಕಡೆ ನಾರ್ತ್ ಎರಡನ್ನೂ ಸುತ್ತಾಡಿದ್ದೀರಾ. ಸೊ ನೀವು ನೋಡಿರೋ ಒಂದು ಶಕ್ತಿಯುತ ಜಾಗಗಳು ಇವಾಗಲೂ ಆ ಸ್ಥಾನಕ್ಕೆ ಹೋದಾಗ ಏನೋ ಒಂದು ದೈವದ್ದು ಒಂದು ಶಕ್ತಿಯಲ್ಲಿ ನಮ್ಮ ವೀಕ್ಷಕರಿಗಾಗ್ಬೋದು, ನಿಮ್ಗಾಗ್ಬೋದು, ಯಾರಿಗೋ ಒಬ್ರಿಗೆ ಅಲ್ಲಿ ಇದೆ ಅಂತ ಹೇಳ್ಬೇಕು ನೀವು ಅನಿಸಿದ್ರೆ, ನೀವಿಷ್ಟೆಲ್ಲ ಒಂದು ಸುತ್ತಾಡಿರೋ ಒಂದು ಅನುಭವದಲ್ಲಿ ಯಾವ ಜಾಗನ ನೀವು ಇವತ್ತಿಗೂ ಕೂಡ ಇದು ಪವರ್ಫುಲ್ ಜಾಗ, ಇಲ್ಲಿಗೆ ಹೋಗೋದ್ರಿಂದ ಅದು ಎಂಥದ್ದೇ ಸಮಸ್ಯೆ ಆಗಲಿ ಆಗಲಿ ಅದು ಸರಿ ಹೋಗುತ್ತೆ, ಕ್ಲಿಯರ್ ಆಗುತ್ತೆ, ನೀವು ನಂಬಿರೋ ಜಾಗ ಶಕ್ತಿಯುತ ಜಾಗಗಳು ನಿಮ್ಮ ಅನುಭವದಲ್ಲಿ ಯಾವಿದ್ದಾವೆ ಅದನ್ನು ನಮ್ಮ ನಮ್ಮ ವೀಕ್ಷಕರ ಮುಂದೆ ತಿಳಿಸಿ, ಅದರದ್ದು ಫಲ ಏನಾದರೂ ಅವ್ರು ಪಡ್ಕೋಬೇಕಾದ್ರೆ ಅದಕ್ಕೇನಾದರೂ ಮಾರ್ಗದರ್ಶನಗಳು ತಿಳಿಸಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರವಿಂದ್ ಸರ್, ಇವಾಗ ನಾವು ನಮಗೆ ಭಾಳಷ್ಟು ಜ ಜಾಗಗಳು ನಾವು ಹೋಗ್ತೀವಿ.
ಹ್ಞೂ
ಅಂದರೆ ನಮಗೆ ಏನಾದರೂ ಒಂದು ಕೆಲಸ ಆಗಬೇಕು ಅಂದರೆ ಆ ದೈವದ ಒಂದು ದರ್ಶನ ಆಗತ್ತೆ. ಅಂದರೆ ಇಂಥ ಜಾಗಕ್ಕೆ ಹೋಗು, ಇಂಥ ಜಾಗಕ್ಕೆ ಹೋದರೆ ಆ ಕೆಲಸ ಆಗತ್ತೆ ಅನ್ನೋಂಥದ್ದು ಅದೆಲ್ಲವನ್ನು ನಾವು ಮಾಡ್ಕೋಬೋದು.
ಹ್ಞೂ
ಆದರೆ ನಾವು ಹೇಳಿದ್ದ ಜಾಗಕ್ಕೆ ಕೆಲವರು ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ನಾವು ಭಾಳಷ್ಟು ಅದನ್ನು ನೋಡ್ಬಿಟ್ಟಿದ್ವಿ ಇಷ್ಟು ವರ್ಷದಲ್ಲಿ.
ಓಕೆ.
ಅಂಥ ಒಂದು ಜಾಗದಲ್ಲಿ ಭಾಳ ವಿಶೇಷವಾದಂಥ ಜಾಗ ಅಂದರೆ kedaranath ಸ್ವಾಮಿ.
kedaranath ಸ್ವಾಮಿ, ಹ್ಞೂ himalaya,
kedaranath himalaya ಸಂಪೂರ್ಣವಾಗಿ ಮಂಜಲ್ಲಿ ಆವರಿಸ್ಕೊಂಡಿರ್ತಕ್ಕಂಥ ಜಾಗ. ಅಂಥ ಕ್ಷೇತ್ರದಲ್ಲಿ ನಾವು ಒಂದು ಆರು ದಿವಸ ಇರಬೇಕು ಅನ್ನೋವಂಥದ್ದು ಒಂದು ಯಾವುದಾದ್ರೂ ಒಂದು ಪ್ರಯೋಗ ಇತ್ತು ಅಂದರೆ ಆರು ದಿನನೂ ಇರ್ತೀವಿ, ಹದಿನಾರು ದಿನನೂ ಇರ್ತೀವಿ, ಅರವತ್ತಾರು ದಿನನೂ ಅಲ್ಲಿರ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಭಾಳಷ್ಟು ಈ ಕಡೆ ನಾವು ಇರಲ್ಲ. ಅಂಥ ಕಡೆ ಎಲ್ಲ ಹೋದಾಗ ಅಲ್ಲಿನ ಒಂದು ಅಲ್ಲಿರ್ತಕ್ಕಂಥ ನಾಗಸಾಧುಗಳಿರ್ಬೋದು, ಅಘೋರಿಗಳಿರ್ಬೋದು. ಈ ಹಿಂದಿನ ವಿಡಿಯೋದಲ್ಲೂ ನಾವು ಹೇಳಿರುವಂಥದ್ದು ಈಗಲೂ ಕೂಡ ಋಷಿಮುನಿಗಳಿದ್ದಾರೆ ಅಂದರೆ ಅಲ್ಲೇ ಇರೋದು.
ಹ್ಞೂ ಹ್ಞೂ
ಅದಕ್ಕೆ ಅದು ಯೋಗ ಭೂಮಿ ಅಂತ ಕರಿತೀವಿ, ಯೋಗ ಭೂಮಿ ಅಂತ ಕರಿತೀವಿ.
ಓಕೆ.
ದೇವ್ ಪ್ರಯಾಗ್ ಅಂತ ನಾವು ಕರೆದ್ವಿ. ಅಂದರೆ ದೇವತೆಗಳು ಆಗಿನ ಕಾಲದಲ್ಲಿ ಸಂಚಾರ ಮಾಡಿರ್ತಕ್ಕಂಥ ಜಾಗ. ಹಾಗಾಗಿ ಆ kedaranath ಇರ್ಬೋದು, ಋಷಿಕೇಶ ಇರ್ಬೋದು, ಹರಿದ್ವಾರ ಇರ್ಬೋದು. ಈ ಹರಿದ್ವಾರ ಋಷಿಕೇಶ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಹೋಗ್ಬೋದು. ಅಲ್ಲಿನ ಒಂದು ಗಂಗಾ ತೀರಕ್ಕೆ ಹೋಗಿ ಗಂಗಾ ಆರಾಧನೆ ಎಲ್ಲ ಮಾಡಿಕೊಂಡು ಬರ್ಬೋದು. ಆದರೆ kedaranath ಕ್ಕೆ ಎಲ್ಲರೂ ಹೋಗ್ಲಿಕ್ಕಾಗಲ್ಲ. ಅಂಥ ಒಂದು kedaranath ಕ್ಕೆ ನಾವು ನಡ್ಕೊಂಡು ಹೋಗ್ತೀವಿ ಮೇಲೆ.
ಎಷ್ಟು ಕಿಲೋಮೀಟ್ರ್?
ಸುಮಾರು ಇಪ್ಪತ್ತ ಆರು ಕಿಲೋಮೀಟರ್ ಇದೆ.
ತುಂಬ ದೊಡ್ಡ ಲಾಂಗ್ ಜರ್ನಿ.
ಇಪ್ಪತ್ತಾರು ಕಿಲೋಮೀಟ್ರ್ ಬೆಟ್ಟ ನಾವು ನಡ್ಕೊಂಡು ಹೋಗಿ ಅಲ್ಲಿ ಇಷ್ಟು ದಿನ ಅನ್ನುವಂಥದ್ದಿಲ್ಲ, ಅಲ್ಲಿನ ಪ್ರೇರಣೆ ಆಗೋವರೆಗೂ ಅಲ್ಲೇ ಇದ್ದು ಬರೋದು.
ಹ್ಞೂ
ಪ್ರತಿದಿನ ಬೆಳಗ್ಗೆ ನಾಲ್ಕು ಕಾಲಿಗೆ ಆ ಸ್ವಾಮಿಯ ಒಂದು ದರ್ಶನ ಆಗುತ್ತೆ. ಆ ಸ್ವಾಮಿಯ ವಿಶೇಷವಾದಂಥ ಅಭಿಷೇಕ, ಪೂಜೆ, ಯಾಗಾದಿಗಳಾಗತ್ತೆ. ಆ ಜಾಗಕ್ಕೆ ಏನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ, ಆ ಜಾಗದಲ್ಲಿ ವಿಶೇಷವಾದಂಥ ಒಂದು ಶಕ್ತಿ ಇದೆ, ದೈವ ಶಕ್ತಿ ಇದೆ. ಅಂಥ ಶಕ್ತಿ ಎಲ್ಲೂ ಇಲ್ಲ ಭೂಮಿ ಮೇಲೆ.
ಓಕೆ.
ಅಂಥ ಶಕ್ತಿ ಇರ್ತಕ್ಕಂಥದ್ದು ಶಿವನ, ಸಾಕ್ಷಾತ್ ಶಿವನ ಒಂದು ದರ್ಶನ ಸಿಗುವಂಥ ಒಂದು ಜಾಗ ಇದೆ ಅಂತ ಹೇಳಿದ್ರೆ, ಇಷ್ಟು ದಿನಗಳಲ್ಲಿ ಒಂದು ಸಲ ಆದ್ರೂ ಯಾವುದಾದ್ರೂ ಒಂದು himalaya ದ ಪರ್ವತದ ಮೇಲೆ ಒಂದು ಶಕ್ತಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ಅದು ಬಹಳಷ್ಟು ಜನಗಳಿಗೆ ಅಲ್ಲಿ ಹೋಗ್ಬಿಟ್ಟು ಬಂದಿರತಕ್ಕಂಥ ಯಾತ್ರಿ ಯಾತ್ರಾರ್ಥಿಗಳಿಗೆ ಕಾಣಿಸಿದೆ.
ಹ್ಞೂ ಹ್ಞೂ ಓಕೆ.
ಬರೀ ನಮಗೆ ಅಂತಲ್ಲ, ಬಹಳಷ್ಟು ಜನಗಳಿಗೆ ಕಾಣಿಸಿದೆ. ಅಂಥ ಒಂದು ಶಕ್ತಿ ಇರ್ತಕ್ಕಂಥ ಒಂದು ಜಾಗದಲ್ಲಿ ಬಹಳಷ್ಟು ನಮ್ಮ ಈ ಒಂದು ಪ್ರಯೋಗಗಳು ನಡೆಯುತ್ತೆ, ಸಕ್ಸಸ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿಂದ ನಾನು ಒಂದಷ್ಟು ಸಮಸ್ಯೆಗಳನ್ನು ತಗೊಂಡು ಹೋಗ್ತೀನಿ. ಪ್ರತಿ ವರ್ಷ ಅಂತ ಅಲ್ಲ, ಪ್ರತಿ ವರ್ಷಕ್ಕೆ ಎರಡು ಸಲ ಆದರೂ ಸರಿ, ವರ್ಷಕ್ಕೆ ಎರಡು ಸಲ ಇರೋದೇ ಆರು ತಿಂಗಳು.
ವರ್ಷಕ್ಕೆ ಎರಡು ಸಲ ಅದು.
ಆರು ತಿಂಗಳಲ್ಲಿ ಆರು ತಿಂಗಳಲ್ಲಿ ಎರಡು ಸಲನೋ ಒಂದು ಸಲನೋ ಅಲ್ಲಿ ನಾವೊಂದು ಅಲ್ಲಿಗೆ ಹೋಗಿ ಆ ಒಂದು ಪ್ರಯೋಗ ಎಲ್ಲ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಂಡು ಬರುವಂಥದ್ದು.
ಹ್ಞೂ ಹ್ಞೂ
ಅದೇ ಥರ ಈ ವರ್ಷ ಜೂನ್ ಹತ್ತನೇ ತಾರೀಕು ಹೋಗ್ತಾ ಇದ್ದೀವಿ.
ಸೊ
ಜೂನ್ ಹತ್ತನೇ ತಾರೀಕು ನಾವು ಅಲ್ಲಿ ಆ ಒಂದು kedaranath ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಭಾಳಷ್ಟು ಸಮಸ್ಯೆಗಳನ್ನು ತಗೊಂಡು ಹೋಗ್ತಾ ಇದ್ದೀವಿ.
ಸೊ ಇದೇ ಪರಿಹಾರಕ್ಕೆ ಅಂತಲೇ.
ಪರಿಹಾರಕ್ಕೆ ಅಂತಾನೆ ಹೋಗೋದಲ್ಲಿ. ಯಾಕೆ ಅಂತ ಹೇಳಿದ್ರೆ, ನಾವು ಹೇಳಿದ್ವಲ್ಲ, ದೈವ ಮಾನವರು ಅಲ್ಲೇ ಸಿಗೋದು. ಆ ದೈವ ದರ್ಶನ, ಈ ಶಿವನ ದರ್ಶನ ಆಗೋದು ಅಲ್ಲೇನೆ, ಬೇರೆ ಎಲ್ಲೂ ಇಲ್ಲ. ಯಾಕೆಂದ್ರೆ ಇಡೀ ಪ್ರಪಂಚನೇ ಒಂದು ಮುಕ್ಕಾಲು ಭಾಗದಷ್ಟು ನೋಡ್ಬಿಟ್ಟಿದ್ದೀವಿ. ಆದರೆ ಎಲ್ಲೂ ಸಿಗದೇ ಇರತಕ್ಕಂಥ ಒಂದು ಶಕ್ತಿ, ಎಲ್ಲೂ ಆಗದೆ ಇರೋಂಥ ಒಂದು ದರ್ಶನ ಆ ಜಾಗದಲ್ಲಿ ಆಗತ್ತೆ.
So Kedarnath
Minus three degree, minus five five ಡಿಗ್ರಿಯಲ್ಲಿ ಯಾರಾದರೂ ಇರೋಕ್ಕಾಗುತ್ತಾ? ಫ್ರಿಜ್ ಒಳಗಡೆ ಇದ್ದಂಗೆ ಇರಬೇಕಲ್ಲಿ.
ಹೌದು.
ಅಂಥ ಒಂದು ಜಾಗದಲ್ಲಿ ಅಷ್ಟು ದಿನ ಇದ್ದು ಆ ಪರಿಹಾರಗಳನ್ನೆಲ್ಲ ಮಾಡಿಕೊಂಡು ಬರೋದು.
ಎಷ್ಟು ದಿನದ ಪ್ಲ್ಯಾನ್ ಸರ್ ಇದು?
ಇದು ಒಂದು ಆರು ದಿನ ಅಂತ ನಾವು ಅಂದ್ಕೊಂಡಿದ್ದೀವಿ.
ನೀವು ನಿಮ್ಮ ಜೊತೆ ಮತ್ತೆ ಯಾರಾದರೂ ಸಿಂಗಲ್
ಯಾರೂ ಇಲ್ಲ, ಒಬ್ಬರೇ ಒಬ್ಬರೇ. ಇನ್ಯಾರಾದ್ರೂ ಕರ್ಕೊಂಡು ಹೋದರೆ ಅದು ಗಮನ ಬದಲಾವಣೆ ಆಗ್ಬಿಡುತ್ತೆ.
ಇಲ್ಲ ಒಂದು ಸಲ
ಶಿಷ್ಯ ಶಿಷ್ಯರನ್ನ ನೋಡಿದ್ವಿ, ಅವ್ರು ಬರ್ಲಿಕ್ಕೆ ಆಗಿಲ್ಲ ಅಂದರೆ ಅದು ಎಲ್ಲರೂ ಹೋಗೋಕ್ಕಾಗಲ್ಲ. ಅಲ್ಲಿ ಲಕ್ಷಾಂತರ ಜನ ಹೋಗ್ಬೋದು, ಆದರೆ ಅದರಲ್ಲೂ ಕೂಡ ಬಹಳಷ್ಟು ಜನ ಬರೋಕ್ಕಾಗಲ್ಲ. ಅಷ್ಟು ಕಷ್ಟ, ಅಷ್ಟು ಹಿಂಸೆ ಆಗುತ್ತಲ್ಲಿ ಅಂಥ ಒಂದು ಜಾಗದಲ್ಲಿ.
ಜರ್ನಿ ನಿಮ್ಮದು ಯಾವ ರೀತಿ? ಟ್ರೈನಲ್ಲ, ಫ್ಲೈಟಲ್ಲ, ಯಾವ ರೀತಿ?
ಆದರೆ ಫ್ಲೈಟಲ್ಲಿ ಇಲ್ಲ ಅಂದರೆ ಟ್ರೈನಲ್ಲಿ ಇಲ್ಲಿಂದ ಅಲ್ಲಿವರೆಗೂ ಹೋಗ್ಬಿಡ್ಬೋದು.
ಓಕೆ.
ಅಲ್ಲಿಂದ ನಡ್ಕೊಂಡು ಹೋಗೋದಿದೆಯಲ್ಲ, ಅದು ದೊಡ್ಡ ಒಂದು ಸಾಧನೆ. ಅದು ಆ ಸಾಧನೆ ಅದು ಭಾಳ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ.
ಸೊ ಕಷ್ಟ ಆಗುತ್ತೆ.
ಹಾಗಾಗಿ ಅಲ್ಲಿ ಆ ಶಿವನ ಒಂದು ದರ್ಶನ ಈ ವರ್ಷ ಜೂನ್ ಹತ್ತನೇ ತಾರೀಕಿಂದ ಆಗ್ತಾ ಇದೆ.
ಈ ಒಂದು ಮಾಧ್ಯಮದ ಮಾಧ್ಯಮದಲ್ಲಿ ಇರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಉಪಯೋಗ ಏನು ಅಂತ ಹೇಳಿದ್ರೆ, ಯಾರಾದರೂ ಅಲ್ಲಿ ಆ ಸ್ವಾಮಿಯ ಒಂದು kedaranath ಸ್ವಾಮಿಯ ಅಭಿಷೇಕ ಪೂಜೆಗಳು ಯಾರಾದರೂ ಮಾಡಿಸ್ಬೇಕು ಅನ್ನಂಗಿದ್ರೆ ಅವರ ಹೆಸರುಗಳನ್ನು, ಅಂದರೆ ಒಂದು ಕುಟುಂಬದಲ್ಲಿ ಒಂದು ಇಬ್ಬರ ಹೆಸರುಗಳನ್ನು ಕೊಟ್ಟು ನೀವು ಮಾಡಿಸ್ಬೋದು.
ಹ್ಞೂ
ಯಾವುದೇ ಒಂದು ಅಭಿಷೇಕ ಇರ್ಬೋದು, ಪೂಜೆಗಳಿರ್ಬೋದು. ಅವತ್ತಿನ ಒಂದು ಹತ್ತನೇ ತಾರೀಕು ಹನ್ನೊಂದನೇ ತಾರೀಕಲ್ಲಿ ನಿಮ್ಮ ಒಂದು ಅಭಿಷೇಕ ಪೂಜೆಗಳು ನಿಮ್ಮ ಹೆಸರಿನಲ್ಲಿ ನಡೆಯುತ್ತೆ. ಯಾರಾದರೂ ಮಾಡಿಸ್ಬೇಕು ಅನ್ನೋಂಥ ಒಂದು ಇಚ್ಛೆ ಇದ್ದರೆ, ಹೋಗಬೇಕು ಅಂದ್ರೂ ಭಾಳಷ್ಟು ಜನಕ್ಕೆ ಹೋಗೋಕ್ಕಾಗಲ್ಲ, ಅಂಥದ್ದೇನಾದರೂ ಇತ್ತು ಅಂತ ಹೇಳಿದ್ರೆ ನೀವು ಮಾಡಿಸ್ಬೋದು.
ಹೌದು.
ನಾವು ಅಲ್ಲೇ ಇರ್ತೀವಿ. ಹತ್ತನೇ ತಾರೀಕಿಂದ ಹದಿನೈದು ಹದಿನಾರನೇ ತಾರೀಕುವರೆಗೂ ಅಂದ್ಕೊಂಡಿದ್ದೀವಿ, ಅದಿನ್ನೂ ಜಾಸ್ತಿ ಆಗ್ಬೋದು.
ಹ್ಞೂ
ಆದರೆ ಅಲ್ಲಿವರೆಗೂ ಅಲ್ಲೇ ಇದ್ದು ಈ ಒಂದು ಪೂಜೆ, ಈ ಒಂದು ನಮ್ಮ ಜಪಗಳು ನಡೆಯುತ್ತೆ. ತಾಂತ್ರಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಭಾಳಷ್ಟು ಪ್ರಯೋಗಗಳು ನಡೆ ನಡೆಯುತ್ತೆ. ಅಲ್ಲಿರ್ತಕ್ಕಂಥ ಹಗೋರಿಗಳ ಜೊತೆಗಿರ್ತೀವಿ, ಅಲ್ಲಿರ್ತಕ್ಕಂಥ ನಾಗ ಸಾಧುಗಳ ಜೊತೆಗಿರ್ತೀವಿ. ಸಾಧ್ಯವಾದರೆ ಆ ವಿಡಿಯೋನೂ ಕೂಡ ನಾವು ಈ ಒಂದು ಮಾಧ್ಯಮದಲ್ಲಿ ಕೊಡ್ತೀವಿ. ಹಾಗಾಗಿ ಯಾರಾದರೂ ಆ ಸ್ವಾಮಿಯ ಒಂದು ಸೇವೆ ಇಲ್ಲಿಂದನೇ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಿಮ್ಮ ಒಂದು ಹೆಸರಿನ ಒಂದು ಅಭಿಷೇಕ ಪೂಜೆ ಆ ಸ್ವಾಮಿಗೆ ಆ ದಿನ ಸಲ್ಲುತ್ತೆ.
ಸೂಪರ್. ಯಾರಾದರೂ ಸಂಕಲ್ಪ ಮಾಡಿ, ಸೊ ಅಂದರೆ ಫಿಸಿಕಲಿ ಅಲ್ಲಿ ಹೋಗೋಕ್ಕಾಗದೆ ಟಫ್ ಆಗಿ ಏನೋ ಒಂದು ತೊಂದರೆಗಳಲ್ಲಿ ಸಿಕ್ಕಾಕೊಂಡಿರೋರಿಗೆ, ಸೊ ನೀವಲ್ಲಿ ಹೋಗೋದ್ರಿಂದ ಅವ್ರ ಹೆಸರಲ್ಲಿ ನೀವೊಂದು ಅಭಿಷೇಕನೋ ಪೂಜೆನೋ ಅವ್ರದ್ದೇನು ಸಂಕಲ್ಪ ಇರುತ್ತೆ, ಆ ಸಂಕಲ್ಪನ ಅಲ್ಲಿ ಪೂರ್ಣ ಮಾಡಿದಾಗ ಆ ಫಲ ಬಂದು ಅವ್ರಿಗೆ ತಲುಪುತ್ತೆ ಅನ್ನೋದು
ಆಗದೆ ಇರೋರು ತುಂಬ ಇದೆ, ತುಂಬ ಮನಸ್ಸಲ್ಲಿ ಇಟ್ಕೊಂಡಿರೋದು ತುಂಬ ಜನ. ಹ್ಞೂ ಅಭಿಷೇಕ ಪೂಜೆ ಆಗುತ್ತೆ. ಹ್ಞೂ ಆ kedaranath ಸ್ವಾಮಿಯನ್ನು ಈಗ ಒಂದು ಸಂತೋಷದ ವಿಷಯ ಏನಂದರೆ, ಉತ್ತರಾಖಂಡಲ್ಲಿರ್ತಕ್ಕಂಥ kedaranath ಸ್ವಾಮಿಯ ಒಂದು ಪೂಜೆ ಮಾಡ್ತಾ ಇರೋದು ಯಾರು ಅಂದರೆ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಒಬ್ಬರು ಅರ್ಚಕರು, ನಮ್ಮ ಕನ್ನಡದವರು.
ಹ್ಞೂ ನಮ್ಮ ಕನ್ನಡದವರು. ಸೊ ಹಂಗಾಗಿ ನಮಗೆ ಬಾಂಧವ್ಯ ಚೆನ್ನಾಗಿರುತ್ತೆ ಅಲ್ಲಿ ಹೋದ್ಮೇಲೆ.
ಹಾಗಾಗಿ ತುಂಬ ಪರಿಚಯ, ಬಾಂಧವ್ಯ ಚೆನ್ನಾಗಿದೆ.
ಸೂಪರ್.
ಹಾಗಾಗಿ ನಮಗೆ ಅಲ್ಲಿ ಒಂದು ಯಾರು ಎಲ್ಲರಿಗಿಂತ ನಮ್ಮನ್ನು ಸರಿಸ್ಬಿಟ್ಟು ನಮಗೊಂದು ವಿ ಐ ಪಿ ದರ್ಶನ ಅಲ್ಲಿ ಸಿಗುತ್ತೆ, ಒಂದು ಅಭಿಷೇಕ ಪೂಜೆಗಳೆಲ್ಲ ಆಗತ್ತೆ.
ಹೌದು, ಸೂಪರ್. ಯಾಕಂದರೆ ಅಲ್ಲಿರೋ ಪುರೋಹಿತರೇ ಕನ್ನಡದವರು ಅಂದಾಗ, ಸೊ ಕನ್ನಡದವ್ರು ಅಲ್ಲಿ ಹೋದಾಗ ಅವ್ರಿಗೂ ಒಂದು ಅಭಿಮಾನ.
ಹೌದು, ಖುಷಿ ಆಗತ್ತೆ, ಅಭಿಮಾನ ಆಗತ್ತೆ.
ಸೊ
ಭಾಳ ಒಂದು ಭಾಳಷ್ಟು ವರ್ಷಗಳಿಂದ ನಮ್ಮ ಅವರ ಒಂದು ಬಾಂಧವ್ಯ ಇದೆ.
ಹ್ಞೂ ಹ್ಞೂ ಅಂದರೆ ನೀವು ವರ್ಷಕ್ಕೆ ಎರಡು ಸರಿ ಹೋಗ್ತಾ ಇದ್ದೀರಲ್ಲ.
ಅವ್ರಿಗೆ ವರ್ಷಕ್ಕೆ ಎರಡು ಸಲ ಹೋಗ್ತೀವಿ. ಹಾಗಾಗಿ ಆ ಒಂದು ಸ್ವಾಮಿಯ ಒಂದು ಆರಾಧನೆ ಅನುಷ್ಠಾನ, ಮನೆಯಲ್ಲಿ ಆ ಒಂದು ಸ್ವಾಮಿಯ ಒಂದು ಫೋಟೋ, ಅಂದರೆ ಅಲ್ಲಿರೋ ಒಂದು ಫೋಟೋ ಇದೆ, ಆ ಒಂದು ಭಾವಚಿತ್ರಗಳನ್ನು ಮನೇಲಿ ಇಟ್ಕೊಂಡ್ರು ಕೂಡ ಭಾಳಷ್ಟು ಕೆಲಸಗಳಾಗತ್ತೆ.
ಹ್ಞೂ ಹ್ಞೂ
ಆಮೇಲೆ ಒಂದು ಪ್ರತೀತಿ ಇದೆ, ಏನು ಗೊತ್ತಾ, ಎಲ್ಲ ದೇವಸ್ಥಾನದಲ್ಲ, ಆ ದೇವಸ್ಥಾನದಲ್ಲಿ ಒಂದು ಶಕ್ತಿ ಏನು ಅಂದರೆ ಆ kedaranath ಸ್ವಾಮಿಗೆ ಮೂರು ರೀತಿಯಾದಂಥ ಒಂದು ಬಯಕೆಗಳು ಆ ಸ್ವಾಮಿಗೆ ಹೇಳ್ಕೋಬೇಕು.
ಓಕೆ.
ಈ ವರ್ಷದಿಂದ ಬರೋ ವರ್ಷ, ಇಂಥ ವರ್ಷದಿಂದ ಇಂಥ ವರ್ಷದಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇವತ್ತು ಈಗ ನೀವು ಕೇಳ್ಕೊಂಡ್ರೆ, ಈ ಜೂನ್ ಹತ್ತನೇ ತಾರೀಕು ಕೇಳ್ಕೊಂಡ್ರೆ, ಬರೋ ಜೂನ್ ಹತ್ತನೇ ತಾರೀಕು ಒಳಗಡೆ ನಾನು ಇನ್ನೊಂದು ಸೇವೆಯನ್ನು ಕೊಡ್ತೀನಿ, ಅಷ್ಟರ ಒಳಗಡೆ ಈ ಕೆಲಸ ಮಾಡಿಕೊಡುವಂಥ ಸ್ವಾಮಿಯಲ್ಲಿ ಕೇಳ್ಕೋಬೇಕು.
ಹ್ಞೂ ಹ್ಞೂ ಸೊ ಮೂರು ಬೈಕ್ಗಳನ್ನ ಅಲ್ಲಿ ಇಡ್ಬೋದು.
ಇಡ್ಬೋದು, ಆ ಸ್ವಾಮಿಯಲ್ಲಿ ಕೇಳ್ಕೋಬೋದು.
ಆ ವರ್ಷ ಮುಗಿಯೋದ್ರೊಳಗೆ ಆ ಬೈಕ್ಗಳು ನೆರವೇರಿರಬೇಕು.
ಹರಕೆ ನೆರವೇರ್ ನೆರವೇರ್ಬಿಡುತ್ತೆ.
ಹ್ಞೂ
ಯಾರು ಬೇಡ, ಅದಕ್ಕೆ ನಾವೇ ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ. ಭಾಳಷ್ಟು ಜನಗಳ ಒಂದು ಕೆಲಸಗಳು ಆಗಿದೆ.
ಹಾಗಾಗಿ ಆ ಖಂಡಿತವಾಗ್ಲೂ ಅಂಥ ಒಂದು ಕೆಲಸಗಳೆಲ್ಲ ನಿಮ್ಗೆ ಆಗೋಗುತ್ತೆ.
ಸೂಪರ್
ಭಾಳಷ್ಟು ವಿಸ್ಮಯಗಳು, ವಿಚಿತ್ರಗಳು ಈಗಲೂ ಭೂಮಿ ಮೇಲೆ ನಡೀತಾ ಇದೆ ಅಂದರೆ ಅಂಥ ಒಂದು ಶಕ್ತಿನೇ ಕಾರಣ. ಹಾಗಾಗಿ kedaranath ಸ್ವಾಮಿಯ ಒಂದು ಅನುಷ್ಠಾನ, ಆರಾಧನೆ ಈಗಲೂ ಕೂಡ ಆ ಜಪ ವ್ರತಗಳನ್ನು ಮಾಡಿ ಭಾಳಷ್ಟು ಜನ ಫಲ ಪಡಿತಾ ಇದ್ದಾರೆ. ನಿಮಗೆ ಅಂಥ ಒಂದು ಸೇವೆ ಏನಾದರೂ ಮಾಡಬೇಕು ಅಂದರೆ ನಾನು ಖಂಡಿತವಾಗ್ಲೂ ನಿಮಗೆ ಒಂದು ಆ ಒಂದು ಸಹಾಯ ನಾನು ಮಾಡ್ತೀನಿ. ಏನಾದರೂ ನಿಮ್ಮ ಒಂದು ಪೂಜೆ ಗೀಜೆ ಏನಾದರೂ ಮಾಡಿಸ್ಬೇಕು ಅಂದರೆ ನೀವು ಮಾಡಿಸ್ಬೋದು.
ಸೂಪರ್, ಒಳ್ಳೆ ವಿಚಾರ. ಸೊ ನಮ್ಮ ಭೂಮಿ ಮೇಲೆ ಒಂದು ಪವರ್ಫುಲ್ ಅಂದರೆ ನಮ್ಮ ನಾಗರಾಜ್ ಭಟ್ರವರು ಓಡಾಡಿರೋ ಇಷ್ಟೂ ದಿವಸದ ಎಲ್ಲ ಜರ್ನಿಯಲ್ಲಿ ಅವ್ರ ಕಣ್ಣಿಗೆ ಕಂಡಿರೋ kedaranath ಸ್ವಾಮಿಗಳು ತುಂಬ ಒಂದು ವಿಶೇಷವಾದ ಶಕ್ತಿ, ಪವರ್ಫುಲ್ ಅಂತ ಅವರು ಹೇಳಿದ್ದಾರೆ. ಸೊ ಅವ್ರದ್ದೊಂದು ಬಾಂಧವ್ಯ ಅಲ್ಲಿ ಚೆನ್ನಾಗಿದೆ, ಹಾಗಾಗಿ ಅದು ವರ್ಷ ವರ್ಷ ಅವರು ಹೋಗಿ ಬರ್ತಾಯಿದ್ದಾರೆ. ಸೊ ಈಗ ನೆಕ್ಸ್ಟು ಬರೋ ಜೂನ್ ಹತ್ತನೇ ತಾರೀಕು ಜೂನ್ ಹತ್ತನೇ ತಾರೀಕು ಇದೊಂದು ಅವರು ಹೋಗೋ ಒಂದು ಉದ್ದೇಶ ಪ್ಲಾನ್ ಇಟ್ಕೊಂಡಿದ್ದಾರೆ.
ಜೂನ್ ಹತ್ತನೇ ತಾರೀಕು.
ಸೊ ಇದನ್ನು ಬಳಸ್ಕೊಳ್ಳೋರು ಸೊ ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ. ಇದರಿಂದ ಯಾರಿಗಾದ್ರೂ ಹೆಲ್ಪ್ ಆಗಂಗಿದ್ರೆ ಆಗಬೇಕು. ಸೊ ಇದು ಎಲ್ಲರೂ ಮಾಡೋಕ್ಕಾಗಲ್ಲ ಈ ಥರದ್ದೊಂದು ಲಾಂಗ್ ಜರ್ನಿ, ಅದರಲ್ಲೂ kedaranath. ಸೊ ಆ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಭಾರತಕ್ಕೆ ಇದು ಒಳ್ಳೇದಾಗಲಿ. ಸೊ ಎಲ್ಲರೂ ಸಮಸ್ಯೆಗಳು ಕ್ಲಿಯರ್ ಆಗಲಿ ಅಂತ ನಾವು ಭಾವಿಸ್ತೀವಿ. ಸೊ ನಮಸ್ಕಾರ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ, ನೋಡ್ತಾ ಹೋಗಿ. ನಮಸ್ಕಾರ.